ಎಲ್ಲರಿಗೂ ನಮಸ್ಕಾರ, ನಾನು BHIMASHANKar. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ M H R D UDISE plus ನಲ್ಲಿ ಒಂದನೇ ತರಗತಿ ವಿದ್ಯಾರ್ಥಿಗಳನ್ನ ಆಡ್ ಮಾಡೋಕೆ ಅವಕಾಶವನ್ನು ನೀಡಿದ್ದಾರೆ. ಹೀಗಾಗಿ ಇವತ್ತು ನಾನು M H R D UDISE plus ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದನೇ ತರಗತಿ ವಿದ್ಯಾರ್ಥಿಗಳನ್ನ ಯಾವ ರೀತಿ ಆಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ವಿಡಿಯೋನ ಪ್ರಥಮವಾಗಿ ನೋಡ್ತಾ ಇದ್ರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋವನ್ನ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಅದರ ಒಂದು ನೋಟಿಫಿಕೇಶನ್ ನಿಮಗೆ ಬೇಗನೆ ತಲುಪುತ್ತೆ. ಜೊತೆಗೆ ಒಂದು ಲೈಕ್ ಅನ್ನು ಕೊಡಿ. ಆ ಲೈಕ್ ನೊಂದಿಗೆ ಇವತ್ತಿನ ವಿಷಯ ಪ್ರಾರಂಭ ಮಾಡೋಣ. ಮೊದಲಿಗೆ ನಾವು ಒಂದು ಬ್ರೌಸರ್ ನ ಓಪನ್ ಮಾಡಿ ಅಲ್ಲಿ ಗೂಗಲ್ ಅಲ್ಲಿ UDISE plus ಅಂತ ಟೈಪ್ ಮಾಡಿ ಸರ್ಚ್ ಅನ್ನು ಕೊಡಬೇಕು. ಸರ್ಚ್ ಅನ್ನು ಕೊಟ್ಟಾಗ ಇದರಲ್ಲಿ ಮೊದಲನೇ ಒಂದು ಲಿಂಕ್ UDISE plus ಅಂತ ಇದೆ. ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಈ ರೀತಿ ಒಂದು ಪೇಜ್ ಬರುತ್ತೆ. ಇಲ್ಲಿ ರೈಟ್ ಸೈಡ್ ಅಲ್ಲಿ ಮೇಲ್ಗಡೆ ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ಅಂತ ಇದೆ. ಇಲ್ಲಿ ನಾವು ಕ್ಲಿಕ್ ಅನ್ನ ಮಾಡಬೇಕು. ನಂತರ ಇಲ್ಲಿ ಸೆಲೆಕ್ಟ್ ಸ್ಟೇಟ್ ಫಾರ್ ಲಾಗಿನ್ ಅಂತ ಬರುತ್ತೆ. ಇಲ್ಲಿ ನಮ್ಮ ಒಂದು ಸ್ಟೇಟ್ ಅನ್ನ ನಾವು ಸೆಲೆಕ್ಷನ್ ಮಾಡಬೇಕು. ಸೆಲೆಕ್ಷನ್ ಮಾಡಿ ಮುಂದೆ ಇಲ್ಲಿ ಗೋ ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ನಂತರ ಇಲ್ಲಿ ಮಾಡ್ಯೂಲ್ಗಳು ಓಪನ್ ಆಗುತ್ತೆ. ಇಲ್ಲಿ ನಾವು ಸ್ಟೂಡೆಂಟ್ ಮಾಡ್ಯೂಲ್ ಅನ್ನ ಕ್ಲಿಕ್ ಮಾಡಬೇಕು. ಸ್ಟೂಡೆಂಟ್ ಮಾಡ್ಯೂಲ್ ಅಲ್ಲಿ ಇಲ್ಲಿ ಲಾಗಿನ್ ಅಂತ ಇದೆ. ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ನಂತರ ಇಲ್ಲಿ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಶಾಲೆಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನು ಬಳಸಿಕೊಂಡು ಲಾಗಿನ್ ಅನ್ನ ಆಗ್ಬೇಕು. ನಂತರ ಇಲ್ಲಿ ನೀಡಿರುವಂತಹ ಕ್ಯಾಪ್ಚಾವನ್ನ ಎಂಟ್ರಿ ಮಾಡಿ ಕೆಳಗಡೆ ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಆ ಕ್ಲಿಕ್ ಅನ್ನ ಮಾಡಿದಾಗ ನಿಮ್ಮ ಶಾಲೆಯ ಒಂದು ಲಾಗಿನ್ ಓಪನ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಕಾಡೆಮಿಕ್ ಇಯರ್ ನಾವು ಚೂಸ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಈ ರೀತಿ ಸ್ಕೂಲ್ ಇನ್ಫಾರ್ಮೇಶನ್ ಓಪನ್ ಆಗುತ್ತೆ. ಇದನ್ನ ನಾವು ಕ್ಲೋಸ್ ಮಾಡಬೇಕು. ನಂತರ ನಿಮ್ಮ ಶಾಲೆಯ ಒಂದು ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಇಲ್ಲಿ ನಾವು ರೈಟ್ ಸೈಡ್ ಅಲ್ಲಿ ಮೇಲ್ಗಡೆ ವ್ಯೂ ಸೆಕ್ಷನ್ ವೈಸ್ ಅಂತ ಇದೆ. ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಎಲ್ಲಾ ಸೆಕ್ಷನ್ಗಳು ಕೂಡ ಇಲ್ಲಿ ಡೀಟೇಲ್ ಆಗಿ ಓಪನ್ ಆಗುತ್ತೆ. ಒಂದನೇ ತರಗತಿ ಎ ಸೆಕ್ಷನ್, ಒಂದನೇ ತರಗತಿ ಬಿ ಸೆಕ್ಷನ್, ಎರಡು ಸೆಕ್ಷನ್ ಇದೆ. ಈ ಎರಡು ಸೆಕ್ಷನ್ಗೆ ಇಲ್ಲಿ ಆಡ್ ಸ್ಟೂಡೆಂಟ್ ಅಂತ ಆಪ್ಷನ್ ಅನ್ನು ನೀಡಿದ್ದಾರೆ. ಅಂದ್ರೆ ಒಂದನೇ ತರಗತಿ ವಿದ್ಯಾರ್ಥಿಗಳನ್ನ ನಾವು M H R D UDISE plus ನಲ್ಲಿ ಆಡ್ ಅನ್ನ ಮಾಡಬಹುದು. ಅದು ಯಾವ ರೀತಿ ಆಡ್ ಮಾಡಬೇಕು ಅನ್ನೋದನ್ನ ನಾನು ಈಗ ಹೇಳ್ತೀನಿ ಡೀಟೇಲ್ ಆಗಿ. ಮೊದಲನೇದಾಗಿ ನೀವು ಯಾವ ಒಂದು ಸೆಕ್ಷನ್ಗೆ ಅಂದ್ರೆ ಒಂದನೇ ತರಗತಿಯ ಯಾವ ಒಂದು ಸೆಕ್ಷನ್ಗೆ ವಿದ್ಯಾರ್ಥಿಗಳನ್ನ ಆಡ್ ಮಾಡ್ತಾ ಇದ್ದೀರಿ ಆ ಸೆಕ್ಷನ್ ಅನ್ನ ನೀವು ಚೂಸ್ ಮಾಡಬೇಕು. ನಾನಿಲ್ಲಿ ಎ ಸೆಕ್ಷನ್ ಅನ್ನ ಚೂಸ್ ಮಾಡ್ತೀನಿ. ಲಾಸ್ಟ್ ಇಲ್ಲಿ ಆಕ್ಷನ್ ಅಂತ ಇದೆ, ಅಲ್ಲಿ ಆಡ್ ಸ್ಟೂಡೆಂಟ್ ಈ ಒಂದು ಆಪ್ಷನ್ ಅಲ್ಲಿ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ವಿದ್ಯಾರ್ಥಿಗಳ ಡೀಟೇಲ್ ಎಂಟ್ರಿ ಮಾಡಕ್ಕೆ ಒಂದು ಜನರಲ್ ಪ್ರೊಫೈಲ್ ಓಪನ್ ಆಗುತ್ತೆ. ಇಲ್ಲಿ ಮೊದಲನೇದಾಗಿ ಸ್ಟೂಡೆಂಟ್ ನೇಮ್ ಅಂತ ಇದೆ. ಇಲ್ಲಿ ವಿದ್ಯಾರ್ಥಿಯ ನೇಮ್ ಅನ್ನ ನಾವು ಎಂಟ್ರಿ ಮಾಡಬೇಕು. ವಿದ್ಯಾರ್ಥಿಯ ನೇಮ್ ಅನ್ನ ಯಾವುದೇ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗದೆ ಇರೋ ರೀತಿಯಲ್ಲಿ ನಾವು ಎಂಟ್ರಿಯನ್ನ ಮಾಡಬೇಕಾಗುತ್ತೆ. ನಂತರ ಇಲ್ಲಿ ವಿದ್ಯಾರ್ಥಿಯ ಜೆಂಡರ್ ಇದೆ. ವಿದ್ಯಾರ್ಥಿಯ ಜೆಂಡರ್ ಅನ್ನ ನಾವಿಲ್ಲಿ ಚೂಸ್ ಮಾಡಬೇಕು ಡ್ರಾಪ್ ಡೌನ್ ಬಾಕ್ಸ್ ಅಲ್ಲಿ. ನಂತರ ಇಲ್ಲಿ ಡೇಟ್ ಆಫ್ ಬರ್ತ್ ಅಂತ ಇದೆ. ವಿದ್ಯಾರ್ಥಿಯ ಡೇಟ್ ಆಫ್ ಬರ್ತ್ ಅನ್ನ ನಾವಿಲ್ಲಿ ಎಂಟ್ರಿ ಮಾಡಬೇಕು. ನಂತರ ಕೆಳಗಡೆ ಇಲ್ಲಿ ಸ್ಟೂಡೆಂಟ್ ಸ್ಟೇಟ್ ಕೋಡ್ ಅಂತ ಇದೆ. ಅಂದ್ರೆ ವಿದ್ಯಾರ್ಥಿಯ S A T S number ಅನ್ನ ನಾವಿಲ್ಲಿ ಎಂಟ್ರಿ ಮಾಡಬೇಕು. ನಂತರ ಇಲ್ಲಿ ಮದರ್ಸ್ ನೇಮ್ ಇದೆ. ವಿದ್ಯಾರ್ಥಿಯ ತಾಯಿಯ ಹೆಸರನ್ನ ನಾವಿಲ್ಲಿ ಟೈಪ್ ಮಾಡಬೇಕು.
ನಂತರ ಇಲ್ಲಿ ಫಾದರ್ಸ್ ನೇಮ್ ಇದೆ, ವಿದ್ಯಾರ್ಥಿಯ ತಂದೆ ಹೆಸರನ್ನ ನಾವಿಲ್ಲಿ ಎಂಟ್ರಿ ಮಾಡಬೇಕು. ನಂತರ ಇಲ್ಲಿ ಗಾರ್ಡಿಯನ್ಸ್ ನೇಮ್ ಇದೆ, ವಿದ್ಯಾರ್ಥಿ ಯಾವ್ದಾದ್ರು ಗಾರ್ಡಿಯನ್ಸ್ ಇದ್ರೆ ಇದನ್ನ ನೀವು ಎಂಟ್ರಿ ಮಾಡಬಹುದು. ನಂತರ ಇಲ್ಲಿ ವಿದ್ಯಾರ್ಥಿಯ ಆಧಾರ್ ನಂಬರ್ ಅನ್ನ ನಾವಿಲ್ಲಿ ಎಂಟ್ರಿ ಮಾಡಬೇಕು. ನಂತರ name of student as per Aadhaar ಅಂತ ಇದೆ. ಆಧಾರ್ ಕಾರ್ಡ್ ನಲ್ಲಿ ಯಾವ ರೀತಿ ನೇಮ್ ಇರುತ್ತೆ ಆ ನೇಮ್ ಅನ್ನ ನಾವಿಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನಂತರ ಇಲ್ಲಿ ಅಡ್ಮಿಷನ್ ಡೇಟ್ ಇದೆ. ಆ ವಿದ್ಯಾರ್ಥಿ ನಿಮ್ಮ ಒಂದು ಶಾಲೆಗೆ ಯಾವಾಗ ಅಡ್ಮಿಟ್ ಆಗಿದ್ದಾನೆ ಆ ಒಂದು ಅಡ್ಮಿಷನ್ ಡೇಟ್ ಅನ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ನಂತರ ಇಲ್ಲಿ ವಿದ್ಯಾರ್ಥಿಯ ಅಂದ್ರೆ ವಿದ್ಯಾರ್ಥಿಯ ಪೋಷಕರ ಮೊಬೈಲ್ ನಂಬರ್ ಅನ್ನ ನಾವಿಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನಂತರ ಇಲ್ಲಿ ಅಲ್ಟರ್ನೇಟಿವ್ ಮೊಬೈಲ್ ನಂಬರ್ ಅಂತ ಇದೆ. ಈ ಅಲ್ಟರ್ನೇಟಿವ್ ಮೊಬೈಲ್ ನಂಬರ್ ಅನ್ನ ನೀವು ಎಂಟ್ರಿ ಮಾಡಬಹುದು ಅಥವಾ ಹಾಗೆ ಬಿಡಬಹುದು, ಇದು ಮ್ಯಾಂಡೇಟರಿ ಅಲ್ಲ. ನಂತರ ಕೆಳಗಡೆ ಇಲ್ಲಿ ವೆದರ್ ಸಿ ಡಬ್ಲ್ಯೂ ಎಸ್ N ಅಂತ ಇದೆ. ವಿದ್ಯಾರ್ಥಿ ಒಂದು ವೇಳೆ ಸಿ ಡಬ್ಲ್ಯೂ ಎಸ್ ಎನ್ ಮಗುವಾಗಿದ್ರೆ ಇಲ್ಲಿ ಎಸ್ ಅಂತ ಕೊಡಬೇಕು, ಇಲ್ಲ ಅಂದ್ರೆ ಇಲ್ಲಿ ನೋ ಅಂತ ಕೊಡಬೇಕು. ಇಲ್ಲಿ ವಿದ್ಯಾರ್ಥಿಯ ಎಲ್ಲಾ ಡೀಟೇಲ್ ಅನ್ನ ಎಂಟ್ರಿ ಮಾಡಿದ ನಂತರ ಕೊನೆಯದಾಗಿ ನಾವು ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಅನ್ನ ಮಾಡಬೇಕಾಗುತ್ತೆ. ಸೇವ್ ಮೇಲೆ ಕ್ಲಿಕ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಸ್ಟೂಡೆಂಟ್ ಸ್ಟೇಟ್ ಕೊಡಿದೆ, ಅಂದ್ರೆ ವಿದ್ಯಾರ್ಥಿಯ S A T S number ಅನ್ನ ನಾವಿಲ್ಲಿ ಎಂಟ್ರಿ ಮಾಡಬೇಕು. ಆದ್ರೆ ಪ್ರಸ್ತುತವಾಗಿ ವಿದ್ಯಾರ್ಥಿ S A T S number ಅನ್ನ ಎಂಟ್ರಿ ಮಾಡಕ್ಕೆ ಈ ಆಪ್ಷನ್ ಎನೇಬಲ್ ಮಾಡಿಲ್ಲ, ಮುಂದೆ ಮಾಡಬಹುದು. ಎನೇಬಲ್ ಮಾಡಿದಾಗ ನೀವು ವಿದ್ಯಾರ್ಥಿಯ S A T S number ಅನ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಎಲ್ಲ ಮಾಹಿತಿಯನ್ನ ಚೆಕ್ ಮಾಡಿಕೊಂಡು ಕೊನೆಯದಾಗಿ ನಾವಿಲ್ಲಿ ಸೇವ್ ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಸೇವ್ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಿದ ತಕ್ಷಣ ಈ ರೀತಿ consent for the demographic authentication ಅಂತ ಒಂದು ನೋಟ್ ಬರುತ್ತೆ. ಇಲ್ಲಿ ನಾವು I agree ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡೋಣ. ಕ್ಲಿಕ್ ಅನ್ನ ಮಾಡಿದ ತಕ್ಷಣ ಇಲ್ಲಿ ಕನ್ಫರ್ಮೇಶನ್ ಬರುತ್ತೆ, ಇಲ್ಲಿ ಕ್ಲಾಸ್ ಬರುತ್ತೆ, ನಂತರ ಸ್ಟೂಡೆಂಟ್ ನೇಮ್ ಬರುತ್ತೆ, ಫಾದರ್ ನೇಮು, ಮದರ್ ನೇಮು, ನಂತರ ಡೇಟ್ ಆಫ್ ಬರ್ತ್ ಬರುತ್ತೆ. ಇಲ್ಲಿ ನಾವು ಚೆಕ್ ಬಾಕ್ಸ್ ಇದೆ, ಆ ಚೆಕ್ ಬಾಕ್ಸ್ ಒಳಗಡೆ ನಾವು ಕ್ಲಿಕ್ ಅನ್ನ ಮಾಡಬೇಕಾಗುತ್ತೆ. ಎಲ್ಲಾ ಚೆಕ್ ಬಾಕ್ಸ್ ಅಲ್ಲಿ ಕ್ಲಿಕ್ ಅನ್ನ ಮಾಡಿ ಇಲ್ಲಿ ಕನ್ಫರ್ಮ್ ಇದರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಈ ರೀತಿ ಒಂದು ನೋಟಿಫಿಕೇಶನ್ ಬರುತ್ತೆ, the student has been initialised bar saved successfully ಅಂತ ಬರುತ್ತೆ. ಈಗ ಆ ಒಂದು ವಿದ್ಯಾರ್ಥಿ ಎಂ ಎಚ್ ಆರ್ ಡಿ ಯ UDISE plus ನಲ್ಲಿ ಸಕ್ಸಸ್ಫುಲ್ ಆಗಿ ಆಡ್ ಆಗಿದೆ. ಈಗ ನಾನು ಡ್ಯಾಶ್ ಬೋರ್ಡ್ ಗೆ ಬರ್ತೀನಿ. ಇಲ್ಲಿ go to new entry list ಅಂತ ಇದೆ, ಇದ್ರ ಮೇಲೆ ನಾನು ಕ್ಲಿಕ್ ಅನ್ನು ಮಾಡ್ತೀನಿ. ಕ್ಲಿಕ್ ಅನ್ನು ಮಾಡಿದಾಗ ಒಂದನೇ ತರಗತಿಯಲ್ಲಿ ಆ ಒಂದು ವಿದ್ಯಾರ್ಥಿ ಸಕ್ಸಸ್ಫುಲ್ ಆಗಿ ಆಡ್ ಆಗಿರುತ್ತೆ. ಇಲ್ಲಿ ಕೇವಲ ನಾವು ಬೇಸಿಕ್ ಮಾಹಿತಿಯನ್ನ ಹಾಕಿರ್ತೀವಿ. ಈಗ ಆ ಒಂದು ವಿದ್ಯಾರ್ಥಿ M H R D UDISE plus dash board ಅಲ್ಲಿ ಬಂದಿರ್ತಾನೆ. ಈಗ ಆ ವಿದ್ಯಾರ್ಥಿಗೆ ನಾವು G P, E P, F P profile ಗಳನ್ನ ನಾವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇಲ್ಲಿ ಕೇವಲ ನಾನು ಒಂದನೇ ತರಗತಿ ವಿದ್ಯಾರ್ಥಿಗಳನ್ನ UDISE plus ನಲ್ಲಿ ಯಾವ ರೀತಿ ಆಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ಉಳಿದಂತ G P, E P, F P profile ಅನ್ನ ಯಾವ ರೀತಿ ಫಿಲ್ ಮಾಡಬೇಕು ಅನ್ನೋದನ್ನ ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಆ ಒಂದು ವಿಡಿಯೋದ ಲಿಂಕ್ ಅನ್ನ ಕೆಳಗಡೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮತ್ತು ಮೇಲ್ಗಡೆ ಐಕಾರ್ಡ್ ಅಲ್ಲಿ ನೀಡಿರ್ತೀನಿ. ಅದನ್ನ ನೋಡ್ಕೊಂಡು ನೀವು G P, E P, F P profile ಅನ್ನ ಫಿಲ್ ಮಾಡಬಹುದು. ಈ ರೀತಿಯಾಗಿ ನೀವು ಬಹಳ ಸರಳವಾಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ M H R D UDISE plus ನಲ್ಲಿ ಒಂದನೇ ತರಗತಿ ವಿದ್ಯಾರ್ಥಿಗಳನ್ನ ಆಡ್ ಮಾಡಬಹುದು. ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಅನುಕೂಲ ಆಯ್ತು ಅಂತ ಭಾವಿಸ್ತಾ ಇದ್ದೀನಿ. ಅನುಕೂಲ ಆಗಿದ್ರೆ ನನ್ನ ಒಂದು ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.